ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೇ ಅಧ್ಯಾಯದ ಹದಿನಾರನೆಯ ಮಂತ್ರವನ್ನು ಗಮನಿಸೋಣ. ವಸುಭ್ಯಸ್ತ್ವ ಎಂಬ ಎಲ್ಲ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ. ಪೂರ್ವಾರ್ಧದಲ್ಲಿ ದ್ಯಾವ ಪೃಥಿವಿಗಳು ಮತ್ತು ಮಿತ್ರವರುಣರು ದೇವತೆಗಳು. ನಿಚೃತ್ ಅರ್ಚಿ ಪಂಕ್ತಿ ಛಂದಸ್ಸು ಪಂಚಮ ಸ್ವರ ವ್ಯಂತು ವಯಃ ಎಂದು ಮೊದಲುಗೊಂಡು ಕೊನೆಯವರೆಗೆ ಅಗ್ನಿ ದೇವತೆ, ವಿರಾಟ್ ತ್ರಿಷ್ಟು ಛಂದಸ್ಸು ಮತ್ತು ದೈವತ ಸ್ವರ. ಈ ಯಜ್ಞವನ್ನು ಮಾಡುವುದರಿಂದ ಏನು ಆಗುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
वसुभ्यस्त्वा रुद्रेभ्यस्त्वादित्येभ्यस्त्वा सञ्जानाथां द्यावा पृथिवी मित्रावरुणौ त्वा वृष्ट्यावताम् व्यन्तु वयोक्तगुरिहाणामरुताम् पृषतेर्गच्छ वसा पृश्निर्भूत्वा दिवम् गच्छ ततो नो वृष्टिमावह। चक्षुष्मा अग्ने असि चक्षुर्मे पाहि।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ವಸುಭ್ಯಃ ಅಗ್ನಿ ಮುಂತಾದ ಎಂಟು ವಸುಗಳಿಂದ ತ್ವಾ ಆ ಯಜ್ಞವನ್ನು, ರುದ್ರೇಭ್ಯಃ ಹಿಂದೆ ತಿಳಿಸಿದ ಹನ್ನೊಂದು ಮಂದಿ ರುದ್ರರಿಂದ ತ್ವಾ ಆ ಯಜ್ಞವನ್ನು, ಆದಿತ್ಯೇಭ್ಯಃ ಹನ್ನೆರಡು ಮಾಸಗಳಿಂದ ತ್ವಾ ಆ ಕ್ರಿಯಾ ಸಮೂಹವನ್ನು, ಸಂಜಾನಾಥಾಂ ಅಂದರೆ ದ್ಯಾವ ಪೃಥಿವಿಗಳು, ಸೂರ್ಯ ಪ್ರಕಾಶ ಮತ್ತು ಭೂಮಿಗಳು ಅವುಗಳಿಂದ ಪ್ರಾದುರ್ಭೂತವಾದ ವಿದ್ಯೆಗಳನ್ನು ಸಾಧಿಸಿಕೊಡುತ್ತವೆ. ದ್ಯಾವಾ ಪೃಥಿವಿ ಅಂದರೆ ಸೂರ್ಯ ಪ್ರಕಾಶ ಮತ್ತು ಭೂಮಿಗಳು, ಮಿತ್ರಾವರುಣ ಸರ್ವ ಪ್ರಾಣವೆನಿಸಿದ ಬಾಹ್ಯವಾದ ವಾಯು ಮತ್ತು ಶರೀರದೊಳಗಿನ ಉದಾನ ವಾಯುಗಳು, ತ್ವಾ ಸೂರ್ಯಪ್ರಕಾಶ ಮತ್ತು ಭೂಮಿಗೆ ಸೇರಿದ ಈ ಸಂಸಾರವನ್ನು ವೃಷ್ಟ್ಯ ಶುದ್ಧ ಜಲವೃಷ್ಟಿಯಿಂದ ಅವತಾಂ ರಕ್ಷಿಸುತ್ತವೆ. ವ್ಯಂತು ವ್ಯಕ್ತವಾದ ತಮ್ಮ ವಾಸಸ್ಥಾನವನ್ನು ಅಥವಾ ಸುಖವನ್ನು ಹೊಂದುತ್ತವೆ. ವಯಃ ಪಕ್ಷಿಗಳು ತಂ ವ್ಯಕ್ತವಾದ ತಮ್ಮ ವಾಸಸ್ಥಾನವನ್ನು ಅಥವಾ ಸುಖವನ್ನು ರಿಹಾಣಾಹ ಅಂತೆಯೇ ಪಕ್ಷಿಗಳಂತಿರುವ ಗಾಯತ್ರಿ ಮೊದಲಾದ ಛಂದಸ್ಸುಗಳಿಂದ ಅಂದರೆ ಮಂತ್ರಗಳಿಂದ ಈಶ್ವರ ಪೂಜಕರಾದ ನಾವು ಅಂತಹ ಯಜ್ಞವನ್ನು ಅನುಷ್ಠಾನ ಮಾಡುತ್ತೇವೆ. ಮರುತಾಂ ವಾಯುಗಳ ಸಂಘದಿಂದ ಪೃಷತೀಹಿ ಅಂತರಿಕ್ಷಕ್ಕೆ ಹೋದ ಯಜ್ಞಾಹುತಿಯು ಸೂರ್ಯಲೋಕವನ್ನು ಸೇರಿ ಅಲ್ಲಿಂದ ಮಳೆಯುಂಟಾಗಿ ಆ ಜಲವು ಸೇಚನೆ ಮಾಡುವ ನಾಡಿಗಳನ್ನು ಅಥವಾ ನದಿಗಳನ್ನು ಸೇರುತ್ತದೆ. ಗಚ್ಚ ಹೋಗಿ ಸೇರುತ್ತದೆ. ವಶ ವೃಷ್ಟಿ ಕಾಮನೆಯಿಂದ ಮಾಡಿದ ಯಜ್ಞಾಹುತಿಯು ಪ್ರಶ್ನಿಹಿ ಅಂತರಿಕ್ಷವನ್ನು ಭೂತ್ವ ಅಂದರೆ ಅಂತರಿಕ್ಷವನ್ನು ಹೋಗಿ ಸೇರಿ ಅಲ್ಲಿ ಜಲವನ್ನು ಶುದ್ಧವನ್ನಾಗಿ ಮಾಡಿ ದಿವಂ ಸೂರ್ಯಪ್ರಕಾಶವನ್ನು ಗಚ್ಚ ಹೋಗಿ ಸೇರುತ್ತದೆ. ತತಃ ಅಲ್ಲಿಂದ ನ ನಮ್ಮ ಪ್ರಯೋಜನಕ್ಕಾಗಿ ವೃಷ್ಟಿಂ ವೃಷ್ಟಿ ರೂಪವಾದ ಜಲಸಮೂಹವನ್ನು ಆವಹ ಎಲ್ಲ ಕಡೆಯೂ ಉಂಟು ಮಾಡುತ್ತದೆ. ಚಕ್ಷುಷ್ಪಾಹ ದೃಷ್ಟಿಯನ್ನು ರಕ್ಷಿಸುವಂತಹುದಾಗಿ ಅಗ್ನೇ ಭೌತಿಕವಾದ ಅಗ್ನಿಯು ಹಸಿ ಆಗುತ್ತದೆ. ಮೇ ನನ್ನ ಚಕ್ಷುಹು ಆದುದರಿಂದ ಬಾಹ್ಯವಾದ ನೇತ್ರವನ್ನು ಆಂತರಿಕ ನೇತ್ರವಾದ ವಿಜ್ಞಾನವನ್ನು ಅಂದರೆ ತತ್ವಜ್ಞಾನವನ್ನು ಆ ವಿಜ್ಞಾನ ಸಾಧನವನ್ನು ಪಾಹಿ ಅಗ್ನಿಯು ರಕ್ಷಿಸುತ್ತದೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಹಿಂದಿನ ಮಂತ್ರದಿಂದ ಇಲ್ಲಿ ಪ್ರೋಹಾಮಿ ಮತ್ತು ಆಪೋಹಾಮಿ ಎಂಬ ಎರಡು ಪದಗಳನ್ನು ಅನುವೃತ್ತಿ ಮಾಡಿಕೊಳ್ಳಬೇಕು. ಮನುಷ್ಯರು ಅಗ್ನಿಯಲ್ಲಿ ಮಾಡಿದ ಆಹುತಿಯು ವಾಯು ಸಂಘದಿಂದ ಮೇಘಮಂಡಲಕ್ಕೆ ಹೋಗಿ ಸೂರ್ಯನಿಂದ ಆಕರ್ಷಿಸಲ್ಪಟ್ಟ ಜಲವನ್ನು ಶುದ್ಧವನ್ನಾಗಿ ಮಾಡಿ ಮತ್ತೆ ಅಲ್ಲಿಂದ ಭೂಮಿಗೆ ಬಂದು ಔಷಧಿ ವನಸ್ಪತಿಗಳನ್ನು ಪುಷ್ಟಿಗೊಳಿಸುತ್ತದೆ. ಅಂತಹ ಹೋಮವನ್ನು ವೇದ ಮಂತ್ರಗಳಿಂದಲೇ ಮಾಡಬೇಕು. ಏಕೆಂದರೆ ಅದರ ಫಲಜ್ಞಾನದಲ್ಲಿ ನಿತ್ಯವೂ ಶ್ರದ್ಧೆಯುಂಟಾಗುತ್ತದೆ. ಈ ಅಗ್ನಿಯೇ ಸೂರ್ಯ ರೂಪದಿಂದ ಎಲ್ಲವನ್ನೂ ಪ್ರಕಾಶಿಸುತ್ತದೆ. ಅದರಿಂದ ದೃಷ್ಟಿ ವ್ಯವಹಾರದ ರಕ್ಷಣೆಯು ಉಂಟಾಗುತ್ತದೆ. ಈ ವಸು ರುದ್ರ ಆದಿತ್ಯರುಗಳಿಂದ ವಿದ್ಯಾ ಪ್ರಾಪ್ತಿಯಲ್ಲಿ ಉಪಕಾರವನ್ನು ಹೊಂದಿ ದುಷ್ಟ ಗುಣಗಳನ್ನು ದುಷ್ಟ ಪ್ರಾಣಿಗಳನ್ನು ಸದಾ ಪರಿಹರಿಸಬೇಕು. ಎಲ್ಲರನ್ನೂ ಪೂಜಿಸುವುದು ಮತ್ತು ಸತ್ಕಾರ ಮಾಡುವುದು ಎಂದರೆ ಇದೇ. ಹಿಂದಿನ ಮಂತ್ರದಲ್ಲಿ ಹೇಳಿದುದನ್ನೇ ಈ ಮಂತ್ರವು ವಿಶಿಷ್ಟ ರೀತಿಯಿಂದ ಪ್ರಕಾಶಪಡಿಸಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.